ಹಾಯ್ ಎಲ್ಲರಿಗೂ ನಮಸ್ಕಾರ ಫ್ರೆಂಡ್ಸ್. ಹೌದು, ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಒಂದು ಕಂಪ್ಯೂಟರ್ ಸೆಟಪ್ನ ತೋರಿಸ್ತೀನಿ. ಅಂದರೆ ನೀವು ಕಾಮೆಂಟ್ ಬಾಕ್ಸಲ್ಲಿ ಕ್ವಶನ್ ಹಾಕ್ತಾ ಇದ್ದೀರಿ, ಅಂದರೆ ನೀವು ವಿಡಿಯೋ ಎಡಿಟಿಂಗ್ ಯಾವ ಥರ ಮಾಡ್ತೀರಾ, ಯಾವ ಸಾಫ್ಟ್ವೇರ್ ಮಾಡ್ತೀರಾ ಮತ್ತು ನಿಮ್ಮ ಸೆಟಪ್ ಏನಿದೆ ಅಂತ. ಹೌದು, ಅದರ ರಿಲೇಟೆಡ್ ವಿಡಿಯೋನ ಮಾಡ್ತಾ ಇದ್ದೀನಿ. ನೋಡ್ಬೋದು, ನನ್ನ ಕಂಪ್ಯೂಟರ್ ಸೆಟಪ್ ಈ ಥರ ಇದೆ. ಎಕ್ಸಾಕ್ಟ್ಲಿ ಗೇಮಿಂಗ್ ಸೆಟಪ್ನ ಮಾಡಿದ್ದೀನಿ. ಒಂದು ಟೈಟ್ ಬಜೆಟಲ್ಲಿ ಇರೋ ಮಾಡಿರುವಂಥ ಒಂದು ಗೇಮಿಂಗ್ನ ಸೆಟಪ್. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಕಂಪ್ಯೂಟರ್ ತೋರಿಸ್ತೀನಿ, ನಾನು ಯಾವ ಸಾಫ್ಟ್ವೇರ್ ಯೂಸ್ ಮಾಡ್ತೀನಿ ಹಾಗೂ ಇದರಲ್ಲಿ ನಿಮಗೆ ಗೇಮಿಂಗ್ ಟೆಸ್ಟ್ ಕೂಡ ಮಾಡಿ ತೋರಿಸ್ತೀನಿ. ಅಂದರೆ ನಾನು ಯಾವ ಗೇಮ್ಸ್ನ ಆಡ್ತೀನಿ ಮತ್ತು ನೀವು ಇಲ್ಲಿ ಲೈವ್ ಅಲ್ಲಿ ನೋಡ್ಬೋದು. ಹೌದು ಫ್ರೆಂಡ್ಸ್, ಇನ್ನು ಸಿಸ್ಟಮ್ ಕನ್ಫಿಗರೇಷನ್ ಬಗ್ಗೆ ನಿಮಗೆ ಮಾಹಿತಿ ತಿಳಿಸ್ಕೊಡ್ತೀನಿ. ಅಂದರೆ ಕಂಪ್ಲೀಟ್ ಆಗಿ ಒಂದು ಸೀರೀಸ್ ಏನಿದೆ ಅದನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಹೌದು, ಒಂದು ಬಜೆಟಲ್ಲಿ ಮಾಡಿರುವಂಥ ಸೆಟಪ್ ಅಂತ ಹೇಳ್ಬೋದು. ಅದು ಅಷ್ಟೊಂದೇನು ಹೈ ಕನ್ಫಿಗರೇಷನ್ ಇಲ್ಲ, ಬಟ್ ಆದರೆ ನೀವು ಕೂಡ ಈ ಥರಕ್ಕಿಂತ ನೀವು ಜಾಸ್ತಿನೇ ಇಲ್ಲಿ ನೀವು ಇಲ್ಲಿ ಅಪ್ಗ್ರೇಡ್ನ ಮಾಡ್ಬೋದು. ಆದರೆ ಇದಕ್ಕೆ ಮಾಡಬೇಕಾದ್ರೆ ಇಲ್ಲಿ ನಿಮಗೆ ಒಂದು ಹಾರ್ಡ್ವೇರ್ನ ಹಾರ್ಡ್ವೇರ್ ನಾಲೆಜ್ ಏನಾದ್ರು ಬೇಕಾಗುತ್ತೆ. ಅಷ್ಟೆಲ್ಲ ಇಲ್ಲಿ ನೋಡ್ಬೋದು. ಇಲ್ಲಿ ಫಿಫ್ಟಿ ಫೈವ್ ಇಂಚಸ್ನ ಒಂದು ಡಿಸ್ಪ್ಲೇ ಕೂಡ ಇದೆ. ಹೌದು, ಇದು ಐವತ್ತೈದು ಇಂಚಿಂದು four K four K H D R T V ಅಂತ ಹೇಳ್ಬೋದು. ಹೌದು, ಇದಕ್ಕೆ ಒಂದು ಲಕ್ಷ ಕೊಟ್ಟಿದ್ದು. ಇನ್ನು ಅದ್ರ ಕೆಳಗಡೆ ನೋಡಿದ್ರೆ ನಾರ್ಮಲಾಗಿ ನಾನು ಏನಾದರೂ ಗೇಮ್ಸ್ ಆಡಬೇಕಾದ್ರೆ ನಾನು ಅಲ್ಲಿ ಬಿಗ್ ಸ್ಕ್ರೀನಲ್ಲಿ ಆಡ್ತೀನಿ. ಅಂದರೆ ಹೌದು, ನೀವು ಒಂದು ವೇಳೆ ಪ್ಲೇ ಪ್ಲೇ ಸ್ಟೇಷನ್ ಏನಾದರೂ ಇತ್ತಂದರೆ ನೀವು ಇಲ್ಲಿ ಅದನ್ನು ಕೂಡ ನೀವು ಇಲ್ಲಿ ಕನೆಕ್ಟ್ ಮಾಡಿ ಆಡ್ಬೋದು. ಮಾನಿಟರ್ ಮಾನಿಟರ್ ಬಗ್ಗೆ ಹೇಳ್ಬೇಕಂದ್ರೆ ಇಲ್ಲಿ ಎಸ್ ಆರ್ದು ಮಾನಿಟರ್ ಇದೆ, ಜಿ ಸೀರೀಸು. ಹೌದು, ಎಸ್ ಆರ್ ಪ್ರೆಡೇಟರ್ ನೀವು ಕೇಳಿರ್ಬೇಕು, ಅದೇ ಸೀರೀಸಲ್ಲಿ ಬರುವಂಥ ಮಾನಿಟ್ರು. ಅದಾದಮೇಲೆ ಇನ್ನೂ ಸೆಕೆಂಡ್ ಮಾನಿಟರ್ ಏನಿದೆ ಇದು ಕೂಡ ಒಂದು ಇಲ್ಲಿ ಸೆಟಪ್ನ ಮಾಡಿದ್ವಿ. ಏನು ಅದಾದಮೇಲೆ ಏನು ಕೀಬೋರ್ಡ್ನ ನೋಡಿದ್ರೆ ಇಲ್ಲಿ ಆರ್ ಜಿ ಬಿ ಕೀಬೋರ್ಡ್ ಇದೆ, ನೋಡ್ಬೋದು. ಆರ್ ಜಿ ಬಿ ಕೀಬೋರ್ಡ್ ಮತ್ತು ಇಲ್ಲಿ ಮೌಸ್ ಕೂಡ ಇದೆ. ಇಲ್ಲಿ ಟ್ರಾನ್ಸ್ಫಾರ್ಮರ್ ಕೀಬೋರ್ಡು, ಇದು ಬಂದು ಇಲ್ಲಿ ಜೆಬ್ರಾನಿಕ್ ಕಂಪ್ನಿ ಇದು. ಹೌದು, ಇದಕ್ಕೂ ಕೂಡ ನಾಲ್ಕು ನಾಲ್ಕೂವರೆ ಸಾವಿರ ಆಗುತ್ತೆ. ಇನ್ನು ಇಲ್ಲಿ ಅದಾದರೆ ಇಲ್ಲಿ ನೋಡ್ಬೋದು ಗೇಮಿಂಗ್ ಕಂಟ್ರೋಲರ್ ಕೂಡ ಇದೆ. ಅಂದರೆ ನಾನು ಫ್ರೀ ಟೈಮಲ್ಲಿ ಗೇಮಿಂಗ್ ಏನಿದೆ ಅದನ್ನು ಆಡ್ತೀನಿ. ಅಂದರೆ ಜಿ ಟಿ ಎ ಫೈವ್ ಆಗಿರ್ಬೋದು, ಎನ್ ಎಫ್ ಎಸ್ ಆಗಿರ್ಬೋದು. ನನಗೆ ಆಲ್ಮೋಸ್ಟ್ ನನ್ನ ಕಂಪ್ಯೂಟರಲ್ಲಿ ಸಾಕಷ್ಟು ಗೇಮ್ಸ್ನ ಇದ್ದಾವೆ. ಹೀಗೆ ನಾನು ಫ್ರೀ ಟೈಮಲ್ಲಿ ಗೇಮ್ಸ್ ಕೂಡ ಆಡ್ತೀನಿ, ನೋಡ್ಬೋದು. ಇದು ಈ ಕಂಟ್ರೋಲರ್ ಹೇಳ್ಬೇಕಂದ್ರೆ ಇದಕ್ಕೂ ಕೂಡ ನಾಲ್ಕು ಸಾವಿರ ಕೊಟ್ಟಿದ್ದೀನಿ. ಅಂದರೆ ಇದು ಆಲ್ಮೋಸ್ಟ್ ಎಲ್ಲ ಒಂದು ಗೇಮಿಂಗ್ ಕಾನ್ಸೋಲ್ ಏನಿರುತ್ತೆ ಅದಕ್ಕೆ ಇಲ್ಲಿ ಸಪೋರ್ಟ್ ಆಗುತ್ತೆ. ಹೌದು, ಇದ್ರ ಮುಖಾಂತರ ನಿಮಗೆ ಪ್ಲೇ ಮಾಡಿ ತೋರಿಸ್ತೀನಿ ಯಾವ ಥರ ಇದು ವರ್ಕ್ ಆಗುತ್ತೆ ಅಂತ. ಇನ್ನು ಇದ್ರ ಕ್ಯಾಬಿನೆಟ್ ಬಗ್ಗೆ ಹೇಳ್ಬೇಕಂದ್ರೆ ನನ್ನ ಕ್ಯಾಬಿನೆಟ್ ಏನಿದೆ ನಾರ್ಮಲೇ ಇದೆ. ಇಲ್ಲಿ ಯಾವುದೇ ಅಂತ ಆರ್ ಜಿ ಬಿ ಕ್ಯಾಬಿನೆಟ್ ಇಲ್ಲ. ಕ್ವಾಡ್ ಕೋರ್ ಪ್ರೊಸೆಸರ್ ಇದೆ ಮತ್ತು ಅದ್ರ ಜೊತೆಗೆ ಇಲ್ಲಿ ಏಟ್ ಜಿ ಬಿ ರ್ಯಾಮ್ ಇದೆ, ಡಿ ಡಿ ಆರ್ ತ್ರೀ ಮತ್ತು ಎರಡ್ನೂರ ನಲ್ವತ್ತು ಜಿ ಬಿ ಏನಿದೆ ಎಸ್ ಎಸ್ ಡಿ ಇದೆ ಮತ್ತು ಐದುನೂರು ಜಿ ಬಿ ಏನಿದೆ ಇಲ್ಲಿ ಹಾರ್ಡ್ ಡಿಸ್ಕ್ ಇದೆ. ಅಷ್ಟೇ ನೀವು ಗ್ರಾಫಿಕ್ ಕಾರ್ಡ್ ವಿಚಾರಕ್ಕೆ ಬಂದ್ರೆ ಇಲ್ಲಿ ನಿಮ್ಗೆ G T S seven ten ಏನಿದೆ ಗ್ರಾಫಿಕ್ ಕಾರ್ಡ್ ಇದೆ. ಹೌದು, ಒಂದು ಬಜೆಟ್ ಫ್ರೆಂಡ್ಲಿ ಗ್ರಾಫಿಕ್ ಕಾರ್ಡ್ ಅಂತ ಹೇಳ್ಬೋದು. ಅಂದ್ರೆ ಫ್ರೆಂಡ್ಸ್, ಇನ್ನು ಈಗ ನಾನು ನಿಮಗೆ ತೋರಿಸ್ತೀನಿ ಗೇಮ್ ಟೆಸ್ಟ್ ಮಾಡಿ. ಅಂದರೆ ಸ್ಟಾರ್ಟಿಂಗ್ ನಾವು ಜಿ ಟಿ ಎ ಫೈವ್ ಆಡೋಣ. ನೋಡ್ಬೋದು ಫ್ರೆಂಡ್ಸ್, ಆಲ್ರೆಡಿ ಏನಿದೆ ಜಿ ಟಿ ಎ ಫೈವ್ ಅನ್ನೋದು ಸ್ಟಾರ್ಟ್ ಆಗಿದೆ. ಬಟ್ ಆದರೆ ಭಾಷಣ ಅಂತೂ ಭಾಳ ಇತ್ತು, ನೀವು ಗೇಮ್ನ ಎಂಜಾಯ್ನ ಮಾಡಿ.
Now stay calm, lady. Chill. Man, you got off lucky, homie. My car, asshole.
Friends, ಇನ್ನು ನೆಕ್ಸ್ಟ್ ಗೇಮ್ನ ನೋಡೋಣ. ನೆಕ್ಸ್ಟ್ ಗೇಮ್ ಬಂದು ಎನ್ ಎಫ್ ಎಸ್.
ಇದು ನಾರ್ಮಲ್ ಸೆಟ್ಟಿಂಗ್ಸ್ ಇಟ್ಟಿಲ್ಲ ನಾನು ಫ್ರೆಂಡ್ಸ್, ಇಲ್ಲಿ ಕಂಪ್ಲೀಟ್ ಹೈ ಸೆಟ್ಟಿಂಗ್ಸ್ನ ಇಟ್ಟು ಇಲ್ಲಿ ನಾನು ಗೇಮ್ ಪ್ಲೇನ ಮಾಡ್ತಾ ಇದ್ದೀನಿ.
Suspect is headed onto the South Face Trail.
Friends, I hope ನಿಮಗೆ ಇನ್ಫಾರ್ಮೇಷನ್ ಸಿಕ್ಕಿದೆ ಅನ್ಕೊಂಡು. ಇದ್ರ ಸಂಬಂಧಪಟ್ಟ ನಿಮಗೆ ಏನಾದರೂ ಕ್ವೇರೀಸ್ ಇದ್ದರೆ ನೀವು ಇಲ್ಲಿ ಕಮೆಂಟ್ ಬಾಕ್ಸಲ್ಲಿ ಕೇಳಬಹುದು. ಮತ್ತೆ ನಿಮ್ಗೆ ಮೀಟ್ ಮಾಡ್ತೀನಿ ಇದೇ ಥರ ಇಂಟ್ರೆಸ್ಟಿಂಗ್ ಹಾಗೂ ಇನ್ಫಾರ್ಮೇಟಿವ್ ವೀಡಿಯೋಸಲ್ಲಿ. ನಮಸ್ಕಾರ.